Audio Jungle. Audio Jungle.
Rashtra Kranti News ಗೆ ಸ್ವಾಗತ. ತಿಪಟೂರು : ಕರ್ನಾಟಕ ಸಂಪಾದಕರು ಹಾಗೂ ವರದಿಗಾರ ಸಂಘದಿಂದ ಪತ್ರಿಕಾ ದಿನಾಚರಣೆ ಹಾಗೂ ಹಿರಿಯ ಪತ್ರಕರ್ತರ ಸನ್ಮಾನ. ತುಮಕೂರು ಜಿಲ್ಲೆಯ ತಿಪಟೂರು ನಗರದ ಹಾಸನ ಸರ್ಕಲ್ನ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ಕೆರಾ ಸಂಘದಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಹಾಗೂ ಹಿರಿಯ ಪತ್ರಕರ್ತರಾದ ಬಾಬುಖಾನ್ ಹಾಗೂ ಮಹದೇವ್ ರವರನ್ನ ಸನ್ಮಾನಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಜುಲೈ 1ರಂದು ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೆದ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮವನ್ನು ಶುಭ ವಿಶ್ವಕರ್ಮರವರು ಪ್ರಾರ್ಥನೆಯ ಮೂಲಕ ಚಾಲನೆ ನೀಡಿದರು. ತಿಪಟೂರು ತಾಲೂಕ್ ತಹಸೀಲ್ದಾರ್ ಮೋಹನ್ ಕುಮಾರ್ ಹಾಗೂ ಗ್ರೇಡ್ 2 ತಹಸೀಲ್ದಾರ್ ಜಗನ್ನಾಥ್ ಗಿಡಕ್ಕೆ ನೀರು ಬಿಡುವ ಮೂಲಕ ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕರ್ನಾಟಕ ಸಂಪಾದಕರು ಹಾಗೂ ವರದಿಗಾರರ ಸಂಘದ ತುಮಕೂರು ಜಿಲ್ಲೆಯ ಗೌರವಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ರವರು ವಹಿಸಿದ್ದರು. ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ತಹಸೀಲ್ದಾರ್ ಮೋಹನ್ ಕುಮಾರ್ ಹಾಗೂ ಗ್ರೇಡ್ 2 ತಹಸೀಲ್ದಾರ್ ಜಗನ್ನಾಥ್ ರವರು ಮಾತನಾಡಿ, ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗ ಈ ಮೂರು ಅಂಗಗಳು ಮಾಡುವ ಕೆಲಸ ಕಾರ್ಯಗಳ ವಿಮರ್ಶೆ ಮಾಡಿ ಸಾರ್ವಜನಿಕರಿಗೆ ತಿಳಿಸುವ ಕೆಲಸ ಮಾಡುವ ಅಂಗವೇ ನಾಲ್ಕನೇ ಅಂಗ ಪತ್ರಿಕೋದ್ಯಮ, ಪತ್ರಿಕಾ ರಂಗ ಎಂದು ತಿಳಿಸಿದರು. ನಂತರ ಹಿರಿಯ ಪತ್ರಕರ್ತರಾದ ಬಾಬುಖಾನ್ ಹಾಗೂ ಮಹದೇವ್ ರವರನ್ನ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಕೆರಾ ಸಂಘದ ಪದಾಧಿಕಾರಿಗಳಾದ ಧರಣೇಶ್ ಕುಪ್ಪಾಳು, ರಾಜು, ಶಂಕರಪ್ಪ, ಮನು, ಸರ್ವೇಶಾಚಾರ್, ಮಂಜುನಾಥ್, ಭೂಷಣ್, ತ್ರಿವೇಣಿ ಸುಂದರ್, ಸತೀಶ್ ಹಾಗೂ ಸಿಡಿ ಕೃಷ್ಣಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಲಕ್ಷ್ಮೀಕಾಂತ್.
ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಮಾನ್ಯರೇ, ಈ ದಿನ ಪತ್ರಿಕಾ ದಿನಾಚರಣೆ, ವೈದ್ಯಕೀಯ ದಿನಾಚರಣೆ ಮತ್ತು ಕಂದಾಯ ದಿನಾಚರಣೆ, ಈ ಮೂರು ಕ್ಷೇತ್ರಗಳಲ್ಲಿಯೂ ಸಹ ಏನು ಶ್ರೀ ಸಾಮಾನ್ಯನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಕ್ಷೇತ್ರಗಳು. ಈ ಕ್ಷೇತ್ರಗಳಲ್ಲಿ, ಈ ಮೂರು ಕ್ಷೇತ್ರಗಳಲ್ಲಿಯೂ ಸಹ ಜನಸಾಮಾನ್ಯರು ತಮ್ಮ ಅಳಲನ್ನು ತೋಡ್ಕೊಳ್ಳಿಕ್ಕೆ ಮತ್ತು ಅವರ ಸೇವೆಯನ್ನು ಕಟ್ಟಕಡೆಯ ವ್ಯಕ್ತಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿ ಆ ಸರ್ಕಾರದ ಏನು ಸವಲತ್ತನ್ನು ಪಡೆಯಲಿಕ್ಕೆ ಈ ಮೂರು ಕ್ಷೇತ್ರವನ್ನು ಅವಲಂಬಿಸ್ತಾರೆ. ಏನು ವೈದ್ಯಕೀಯ ದಿನಾಚರಣೆಗೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬ ಶ್ರೀ ಸಾಮಾನ್ಯನ ಆರೋಗ್ಯ ಮತ್ತು ಆಯುಷ್ಯನ ವೃದ್ಧಿಸಲಿಕ್ಕೆ ಈ ವೈದ್ಯಕೀಯ ಅವರನ್ನು ಪ್ರತ್ಯಕ್ಷ ದೇವರು ಅಂತ ಹೇಳ್ತೀವಿ, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀವಿ. ಹಾಗೆ ಅವರು ಪ್ರತ್ಯಕ್ಷ ದೇವರು ಅಂತ ನಾವು ಭಾವಿಸಿ ಅವರನ್ನು ಇಲ್ಲಿ ಶ್ರೀ ಸಾಮಾನ್ಯನು ತನ್ನ ಆರೋಗ್ಯ ಮತ್ತು ಅವನ ಆಯುಷ್ಯ ವೃದ್ಧಿಸಿಕೊಳ್ಳಲಿಕ್ಕೆ ವೈದ್ಯಕೀಯ ಏನು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ವಿವಿಧ ಸೇವೆಗಳನ್ನು ಈ ದಿನಗಳಲ್ಲಿ ಸರ್ಕಾರ ಅನೇಕ ಸೌಲಭ್ಯಗಳನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ನೀಡ್ತಾ ಇದೆ. ಹಾಗೆಯೇ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರು ಏನು ಪತ್ರಿಕಾ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ವಿ. ಹೇಳ್ದಂಗೆ, ನಮ್ಮ ತಹಸೀಲ್ದಾರ್ ಸಾಹೇಬ್ ಹೇಳ್ದಂಗೆ, ನಮ್ಮ ಪ್ರಜಾಪ್ರಭುತ್ವ.
ನೇತೃತ್ವದಲ್ಲಿ ಏನು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಈ ಮೂರು ಅಂಗಗಳ ಏನು ಅವರ ತಪ್ಪುಗಳನ್ನು ಒಪ್ಪುಗಳನ್ನು ಸರಿದಾರಿಗೆ.
ಸ್ವೀಕಾರ ಮಾಡಬೇಕು ಅಂತ ಕೇಳಿಕೊಂಡಾಗ ಅವರು ಪಾಪ ನಮ್ಮ KR ನಗರದಿಂದ ನಮ್ಮ ಪಿ ಮಹಾದೇವರು ಬಂದಿದ್ದಾರೆ, ನಮ್ಮ ಇಬ್ಬರು ತುಮಕೂರಿಂದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಸಹ ಈ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನಮ್ಮ ತಾಲೂಕು ಘಟಕದಿಂದ.